ಹಾಯ್, ನಮಸ್ಕಾರ. ಜೈ ಜವಾನ್ ಜೈ ಕಿಸಾನ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಹೊಸ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರನ್ನು ಮಾರಾಟಕ್ಕೆ ತಂದಿದ್ದೇವೆ. ಹಾಗಾದರೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸ ವ್ಯಕ್ತಿಯಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ನೋಡೋಣ ಬನ್ನಿ, ಟ್ರ್ಯಾಕ್ಟರ್ ಯಾವ ಮಾಡೆಲ್, ಎಷ್ಟು ಮೈಲೇಜ್ ಇದೆ ಅಂತ ತಿಳಿದುಕೊಳ್ಳೋಣ. ಟ್ರ್ಯಾಕ್ಟರ್ ಬಂದುಬಿಟ್ಟು Swaraj seven two four X T two thousand twenty three model, first owner, twenty four H P ಇದೆ. ಇಂಜಿನ್ ಬಗ್ಗೆ ನೋಡುವುದಾದರೆ ಪವರ್ ಸ್ಟೇರಿಂಗ್ ಆಗಿರ್ಬೋದು, ಆಯಿಲ್ ಬ್ರೇಕ್, ಆಯಿಲ್ ಕ್ಲಚ್ ಎಲ್ಲವೂ ಗುಡ್ ಕಂಡೀಷನ್ನಲ್ಲಿವೆ, ಯಾವುದೇ ತೊಂದರೆಯಾಗಿಲ್ಲ. ಹಾಗೆ ಟ್ರ್ಯಾಕ್ಟರ್ ಕೂಡ ನೋಡಬಹುದು, ಬರೀ ಒಂದು ವರ್ಷದ್ದಾಗಿದೆ, ಹಾಗಾಗಿ ಹೊಸದಾಗಿದೆ. ಟ್ರ್ಯಾಕ್ಟರ್ ಬಂದುಬಿಟ್ಟು ಟ್ವೆಂಟಿ ಫೋರ್ ಎಚ್ ಪಿದಾಗಿದೆ. ಇದು ಒಂದು ವರ್ಷದಲ್ಲಿ ಎರಡು ನೂರ ಮೂವತ್ತು ತಾಸಷ್ಟೇ ರನ್ ಆಗಿದೆ, ಹಾಗಾಗಿ ಗುಡ್ ಕಂಡೀಷನಲ್ಲಿದೆ ಅಂತ ಹೇಳ್ಬೋದು. ಮತ್ತು
ಹಾಗೆ ಈ ಟ್ರ್ಯಾಕ್ಟರ್ನ ಬೆಲೆ ಬಂದ್ಬಿಟ್ಟು ಲಾ ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಹೇಳ್ತಾರೆ. ನಿಮಗೆ ಕಡಿಮೆ ಮಾಡಿ ಕೊಡ್ಬೋದು ಅಂತ ಹೇಳ್ತೀವಿ, ಹಾಗಾಗಿ ಖರೀದಿ ಮಾಡಿ.
ಈ ಟ್ರ್ಯಾಕ್ಟರ್ನ ಲೊಕೇಶನ್ ಬಂದುಬಿಟ್ಟು ಬಿಜಾಪುರ ಡಿಸ್ಟಿಕ್ನಲ್ಲಿದೆ. ನೀವು ಬಿಜಾಪುರ ಡಿಸ್ಟಿಕ್ನಲ್ಲಿ ಖರೀದಿಸಬಹುದು. ಹಾಗೆ ಹೆಚ್ಚಿನ ಮಾಹಿತಿಗಾಗಿ ಈ ಟ್ರ್ಯಾಕ್ಟರ್ ಬಗ್ಗೆ ತಿಳಿದುಕೊಳ್ಬೇಕೆಂದರೆ ಕೆಳಗಡೆ ನೀಡಿರುವ ಓನರ್ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ ಎಲ್ಲ ಡಾಕ್ಯುಮೆಂಟ್ಸ್ ಬಗ್ಗೆ, ಟ್ರ್ಯಾಕ್ಟರ್ ಬಗ್ಗೆ ಮಾಹಿತಿ ತಿಳ್ಕೋಬಹುದು. ಹಾಗೆ ಆನ್ಲೈನ್ ಮುಖಾಂತರ ಯಾವುದೇ ಗೂಗಲ್ ಪೇ, ಫೋನ್ಪೇ ಮಾಡದೆ ನೇರವಾಗಿ ಖರೀದಿಸಿ ಎಂದು ಹೇಳುತ್ತಾ, ಹಾಗೆ ನಿಮ್ಮ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರುವುದಿದ್ದರೆ ನಮ್ಮ ವಾಟ್ಸಪ್ಗೆ ಸೆಂಡ್ ಮಾಡಿ, ಮನೆಯಲ್ಲೇ ಕುಳಿತುಕೊಂಡು ನಿಮ್ಮ ವಾಹನಗಳನ್ನು ಸೇಲ್ ಮಾಡಬಹುದು ಎಂದು ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you for watching.